ನಾನು ಹೇಳ್ತೀನಿ ಯಾವಾಗ ಅಂತ ನಾನು ನಿರ್ಧರಿಸಲು ಆಗಲ್ಲ, ಆಪರೇಷನ್ ಯಾವಾಗ ಅಂತ ವೈದ್ಯರು ನಿರ್ಧರಿಸ್ತಾರೆ ಅಂತ cv nagesh ಈ ಸಂದರ್ಭದಲ್ಲಿ ಹೇಳ್ತಾರೆ. ನೋಡಿ, ದರ್ಶನ್ ವೈದ್ಯಕೀಯ ಪರಿಸ್ಥಿತಿಯನ್ನ ವಿವರಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಾನು ಆಪರೇಷನ್ ಯಾವಾಗ ಮಾಡಬೇಕು ಅಂತ ನಿರ್ಧಾರ ಮಾಡಲ್ಲ ಅಂತ cv nagesh ಹೇಳ್ತಾರೆ. ಆಗ ನ್ಯಾಯಮೂರ್ತಿಗಳು ಒಂದು ಪ್ರಶ್ನೆ ಮಾಡ್ತಾರೆ, ಹಾಗಾದ್ರೆ ಡೇಟ್ ಫಿಕ್ಸ್ ಆಗಿದೆ ಅಂತ ನೀವೇ ಹೇಳಿದ್ರಲ್ರಿ ಅಂತ ಹೇಳಿ. ಆಗ cv nagesh ಹೇಳ್ತಾರೆ, ನಾನು ಹೇಳ್ತೀನಿ ಯಾವಾಗ ಅಂತ ನಾನು ನಿರ್ಧರಿಸೋದಕ್ಕಾಗಲ್ಲ, ಆಪರೇಷನ್ ಯಾವಾಗ ಅಂತ ವೈದ್ಯರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿ cv nagesh ಅವರು ನ್ಯಾಯಮೂರ್ತಿಗಳಿಗೆ ಉತ್ತರವನ್ನ ಕೊಡ್ತಾರೆ. ನೋಡಿ, ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇರೋದು ಈಗ ಈ ಒಂದು ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆಗೋಸ್ಕರ ನಡೀತಾ ಇರುವಂತಹ ಒಂದು ವಾದ ಇದು. cv nagesh ಅವರು ಮತ್ತು ದರ್ಶನ್ ಅವರು ಬಹಳ ನಂಬಿಕೆಯಲ್ಲಿದ್ದಾರೆ, ಇದು ಸಿಕ್ಕೇ ಸಿಗುತ್ತೆ, ವಿಸ್ತರಣೆ ಆಗುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ನಾಳೆ ಒಂದಿನ ಕಳೆದ್ರೆ ನಾಡಿದ್ದೇ ಆಪರೇಷನ್, ಡಿಸೆಂಬರ್ ಹನ್ನೊಂದಕ್ಕೆ ಆಪರೇಷನ್ ಆಗುತ್ತೆ, ಸರ್ಜರಿ ಮಾಡಲಾಗುತ್ತೆ. ಹಾಗಾಗಿ ಜಾಮೀನಿನ ವಿಸ್ತರಣೆ ಆಗಬೇಕು ಅಥವಾ ಜಾಮೀನಿನ ಅವಧಿ ವಿಸ್ತರಣೆ ಆಗಬೇಕು ಅನ್ನೋದು cv nagesh ಅವರ ವಾದ. ಇಷ್ಟು ದಿನ ಆಪರೇಷನ್ ಮಾಡಿಸುವುದಕ್ಕೆ ಟೈಮ್ ಬೇಕಾಯ್ತಾ? ಸಹಜವಾದಂಥ ಪ್ರಶ್ನೆಗಳಿದ್ದೇ ಇದ್ದಾವೆ. ಅದಕ್ಕೆ ಅವರು ಕೂಡ ಉತ್ತರವನ್ನ ರೆಡಿ ಮಾಡ್ಕೊಂಡೇ ಇದ್ದಾರೆ. ದರ್ಶನ್ ಅವರಿಗೆ ಬಿ ಪಿ ಏರ್ಪೇರಾಯಿತು ಅಂತಾರೆ, ಜೊತೆಗೆ ಅವರ ದೇಹ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಾದಂಥ ಕಾರಣಗಳನ್ನ ನೀಡ್ತಾರೆ cv nagesh ಅವರು. ಈಗ ನೋಡಿ, ದರ್ಶನ್ ವೈದ್ಯಕೀಯ ಪರಿಸ್ಥಿತಿಯನ್ನ ವಿವರಿಸ್ತಾ ವಿವರಿಸ್ತಾ ನಾನು ಆಪರೇಷನ್ ಯಾವಾಗ ಮಾಡಬೇಕು ಅಂತ ನಿರ್ಧಾರ ಮಾಡೋಕ್ಕಾಗಲ್ಲ, ಡಾಕ್ಟರ್ ನಿರ್ಧಾರ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಹಾಗಾದ್ರೆ ಮತ್ತೆ ಡೇಟ್ ಫಿಕ್ಸ್ ಆಗಿದೆ ಅಂತ ನೀವೇ ಹೇಳಿದ್ರಿ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡಿದಾಗ, ನಾನು ಹೇಳ್ತೀನಿ ಯಾವಾಗ ಅಂತ ನಾನು ನಿರ್ಧರಿಸೋಕ್ಕಾಗಲ್ಲ, ಆಪರೇಷನ್ ಯಾವಾಗ ಅಂತ ವೈದ್ಯರೇ ನಿರ್ಧಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ cv nagesh ಅವರು ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ.
ಎಸ್, ಗಮನಿಸ್ತಾ ಇದ್ವಿ, ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಅವರು ಈಗ ವಾದವನ್ನ ಶುರು ಮಾಡಿದ್ದಾರೆ. ಅದು ಕೂಡ ದರ್ಶನ್ ವೈದ್ಯಕೀಯ ಬೇಲ್ ವಿಸ್ತರಣೆಗಾಗಿ ವಾದವನ್ನ ಪ್ರಾರಂಭ ಮಾಡಿದ್ದಾರೆ. ಸರ್ಜರಿಗಾಗಿ ಮಧ್ಯಂತರ ಜಾಮೀನು ಪಡೆದು ಮಾಡಿಸಿಲ್ಲ ಎಂಬ ವಾದಕ್ಕೆ ಸಂಬಂಧಪಟ್ಟಂತೆ ವೈದ್ಯರು ಒಟ್ಟು ಐದು ರಿಪೋರ್ಟ್ಗಳನ್ನು ನೀಡಿದ್ದಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ನೀಡಿರುವ ವರದಿ ಪ್ರಕಾರ ಸರ್ಜರಿ ಅಗತ್ಯವಾಗಿದೆ, ಸರ್ಜರಿಯನ್ನ ಮಾಡಿಸಲೇಬೇಕು. ಹೀಗಾಗಿ ಡಿಸೆಂಬರ್ ಹನ್ನೊಂದಕ್ಕೆ ಸರ್ಜರಿ ಮಾಡಲಾಗುತ್ತೆ. ಕೋರ್ಟ್ಗೆ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದರ್ಶನ್ ವೈದ್ಯಕೀಯ ಪರಿಸ್ಥಿತಿ ಸದ್ಯಕ್ಕೆ ಹೇಗಿದ್ದಾರೆ ಅನ್ನೋದರ ಬಗ್ಗೆ ವಿವರಿಸಿ ಹೇಳ್ತಾ ಇರೋದು. ನಾನು ಆಪರೇಷನ್ ಯಾವಾಗ ಮಾಡಬೇಕು ಅಂತ ನಿರ್ಧಾರ ಮಾಡೋಕ್ಕಾಗಲ್ಲ, ಅದನ್ನ ನಿರ್ಧಾರ ಮಾಡೋದು ವೈದ್ಯರಾಗಿರ್ತಾರೆ. ಹಾಗಾಗಿನೇ ನೋಡಬೇಕು ಅವರು ಯಾವಾಗ ಹೇಳ್ತಾರೆ ಆವಾಗ ಅಂತ ನಾವು ಸುಮ್ಮನೆ ಇದ್ವಿ. ಈಗ ಡಿಸೆಂಬರ್ ಹನ್ನೊಂದಕ್ಕೆ ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ. ಅದರಂತೆ ಆಪರೇಷನ್ ಮಾಡಿಸಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿರೋದು. ಇನ್ನು ರೇಣುಕಾಸ್ವಾಮಿ ಮೃತದೇಹದಲ್ಲಿ ಎರಡೂವರೆ ಸೆಂಟಿಮೀಟರ್ ಗಾಯ ಮಾತ್ರ ಪತ್ತೆ ಆಗಿದೆ ಅನ್ನೋ ವಿಚಾರ. ಮರಣೋತ್ತರ ಪರೀಕ್ಷಾ ವರದಿಯನ್ನ ಪ್ರಾಸಿಕ್ಯೂಷನ್ ಜೊತೆ ಸೇರಿ ವೈದ್ಯರು ತಿರುಚಿದ್ದಾರೆ. ಗಂಭೀರವಾದಂತಹ ಆರೋಪ ಇದು. ಮರಣೋತ್ತರ ಪರೀಕ್ಷಾ ವರದಿಯನ್ನ ಪ್ರಾಸಿಕ್ಯೂಷನ್ ಜೊತೆಗೆ ಸೇರಿ ವೈದ್ಯರು ತಿರುಚಿದ್ದಾರೆ ಅಂತ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಹದಿನಾಲ್ಕು ಆರೋಪಿಗಳ ಬಟ್ಟೆಗಳಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ ಎಂದಿದ್ದಾರೆ. ಹೇಗೆ ಸಾಧ್ಯ ಇದು? ಹದಿನಾಲ್ಕನೇ ಸಾಕ್ಷಿ ನರೇಂದ್ರ ಸಿಂಗ್ ಬೆಂಗಳೂರಿನಲ್ಲೇ ಇದ್ದ, ಆತನ ಹೇಳಿಕೆ ದಾಖಲಿಸಿಲ್ಲ. ನರೇಂದ್ರ ಸಿಂಗ್ ಹೇಳಿಕೆಯನ್ನ ಜೂನ್ ಹನ್ನೊಂದರಂದು ದಾಖಲಿಸಿಲ್ಲ. ಹೇಳಿಕೆಯನ್ನ ತಡವಾಗಿ ಯಾಕೆ ದಾಖಲು ಮಾಡಲಾಗಿದೆ ಅನ್ನೋದಕ್ಕೆ ವಿವರಣೆಯನ್ನ ನೀಡಿಲ್ಲ ಅಂತ ಸಿ ವಿ ನಾಗೇಶ್ ಈ ಸಂದರ್ಭದಲ್ಲಿ ಪ್ರಬಲವಾಗಿ ವಾದವನ್ನ ಮಾಡ್ತಾ ಇದ್ದಾರೆ.
ಬಹಳ ಪ್ರಮುಖವಾಗಿ ರೇಣುಕಾಸ್ವಾಮಿ ಮೃತದೇಹದಲ್ಲಿ ಎರಡೂವರೆ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಗಾಯ ಮಾತ್ರ ಪತ್ತೆಯಾಗಿದೆ. ಮರಣೋತ್ತರ ಪರೀಕ್ಷಾ ವರದಿಯನ್ನ ಪ್ರಾಸಿಕ್ಯೂಷನ್ ಜೊತೆಗೆ ಸೇರಿ ವೈದ್ಯರು ತಿರುಚಿದ್ದಾರೆ. ಎಂತ ಆರೋಪ ನೋಡಿ, ಗಂಭೀರವಾದಂತಹ ಆರೋಪ ಇದು. ಮರಣೋತ್ತರ ಪರೀಕ್ಷಾ ವರದಿಯನ್ನೇ ತಿರುಚಿ ಬಿಟ್ಟಿದ್ದಾರೆ ವೈದ್ಯರು, ಅದು ಕೂಡ S P P Prasanna Kumar ಅವರ ಜೊತೆಗೆ ಸೇರಿ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸಿರೋದು, ಆರೋಪವನ್ನ ಮಾಡಿರೋದು. ಹದಿನಾಲ್ಕು ಆರೋಪಿಗಳ ಬಟ್ಟೆಗಳಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ ಅಂತ ಹೇಳಿದ್ದಾರೆ. ಇದು ಹೇಗೆ ಸಾಧ್ಯ? ಅರವತ್ತೊಂಬತ್ತನೇ ಸಾಕ್ಷಿ ನರೇಂದ್ರ ಸಿಂಗ್ ಬೆಂಗಳೂರಿನಲ್ಲಿ ಇದ್ದ, ಆತನ ಹೇಳಿಕೆ ದಾಖಲಿಸಿಲ್ಲ. ನರೇಂದ್ರ ಸಿಂಗ್ ಹೇಳಿಕೆಯನ್ನ ಜೂನ್ ಹನ್ನೊಂದರಂದು ದಾಖಲಿಸಿಲ್ಲ. ಹೇಳಿಕೆಯನ್ನ ತಡವಾಗಿ ಯಾಕೆ ದಾಖಲು ಮಾಡಲಾಗಿದೆ ಅನ್ನೋದಕ್ಕೆ ವಿವರಣೆ ನೀಡಿಲ್ಲ ಅಂತ cv nagesh ವಾದವನ್ನ ಮಂಡಿಸ್ತಾ ಇದ್ದಾರೆ.